ಈ ಮರದ ಬಾಗಣಕ್ಕೆ ಸಂತಾನ ಲಕ್ಷ್ಮಿ ಅಲಂಕಾರ ಮಾಡಿದ್ದೀನಿ ನೋಡಿ. ಈ ಫ್ಲವರಿಂದ ನಾನು ನೆಕ್ಲೆಸ್ನ ರೆಡಿ ಮಾಡಿದ್ದೀನಿ. ಅದನ್ನು ಇದಕ್ಕೆ ಕತ್ಗೆ ಹಾಕಿದ್ದೀನಿ. ಫ್ಲವರ್ ದಿಂಡು ರೆಡಿ ಮಾಡಿದ್ದೀನಿ. ಇದನ್ನು ಮೇಲೆ ಈ ಥರ ಅರೇಂಜ್ ಮಾಡಿದ್ದೀನಿ. ಇವಾಗ ಕುಚ್ಚು ರೆಡಿ ಮಾಡಿ ಜಡೆಗೋಸ್ಕರ ನಾನು ಕುಂದನಿಂದ ನಾನು ಮೋಪ್ ಮಾಡಿದ್ದೀನಿ. ಅದಕ್ಕೆ ಫ್ಲವರಿಂದ ಅರೇಂಜ್ ಮಾಡ್ಕೊಂಡಿದ್ದೀನಿ. ಇನ್ನೂ ರಿಚಾಗಿ ಬೇಕು ಅಂತಂದರೆ ನಾವು ಇನ್ನೂ ರಿಚಾಗಿ ಮಾಡ್ಕೋಬೋದು. ಹಾಗಾಗಿ ಇದು ಸಂತಾನ ಲಕ್ಷ್ಮಿ ಅಲಂಕಾರ. ನಾನು ಈ ಮರಕ್ಕೆ ವರಮಹಾಲಕ್ಷ್ಮಿ ಅಲಂಕಾರ ಮಾಡಿದ್ದೀನಿ. ಹಾಗಾಗಿ ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೆ ನೆಕ್ಲೆಸ್ ಕೂಡ ನಾನು ಮ್ಯಾಚಿಂಗ್ ಇಡ್ದೇನೆ ಕಾಂಟ್ರಾಸ್ಟಾಗಿ ಇರಲಿ ಅಂತೇಳಿ ಪಿಂಕ್ ಕಲರಲ್ಲಿ ನೆಕ್ಲೆಸ್ನ ರೆಡಿ ಮಾಡಿ ಇದಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಜಡೆ ಕೂಡ ಮಾಡಿದ್ದೀನಿ ನೋಡಿ. ಒಂದೊಂದನ್ನು ಕೂಡ ಎಷ್ಟು ಚೆನ್ನಾಗಿದೆ. ಅಲ್ಲಿ ಬ್ಯಾಂಗಲ್ಸ್ ಕೂಡ ಇಟ್ಟಿದ್ದೀನಿ ಪಕ್ಕದಲ್ಲಿ. ಆ ಪಕ್ಕದಲ್ಲಿರೋ ಬಳೆಗೂ ಕೂಡ ನಾನು ಫ್ಲವರಿಂದ ಬ್ಯಾಂಗಲ್ಸ್ನ ಡೆಕೋರೇಷನ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಬಾಗ್ಣ ಕೊಡಬೇಕು ಅಂತಂದಾಗ ಈ ಥರ ಅಲಂಕಾರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಮರಕ್ಕೆ ನಾನು ವೈಭವಲಕ್ಷ್ಮಿ ಅಲಂಕಾರ ಮಾಡಿದ್ದೀನಿ. ಇದು ಆಂಡಾಳ್ ಅಲಂಕಾರದಲ್ಲಿರೋದ್ರಿಂದ ಆಂಡಾಳ್ ವೈಭವಲಕ್ಷ್ಮಿ ಅಂತ ಹೇಳ್ಬೋದು. ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳೆ ಲಕ್ಷ್ಮಿ. ಹಾಗಾಗಿ ಇದನ್ನು ನಾನು ಈ ರೀತಿ ಅಲಂಕಾರ ಮಾಡಿದ್ದೀನಿ. ಈ ಥರ ಮಾಡಿದ್ರೆ ಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ. ಅವರು ಕೂಡ ಯಾವುದಾದ್ರೂ ಫಂಕ್ಷನಲ್ಲಿ ಇದನ್ನು ಉಪಯೋಗಿಸ್ಕೊಳ್ತಾರೆ. ಹಾಗಾಗಿ ನಾನು ಮರಕ್ಕೆ ಈ ಥರ ಅಲಂಕಾರ ಮಾಡಿದ್ದೀನಿ. ಆಮೇಲೆ ನಾನು ಕೈಯಿಂದ ದಿಂಡು ಮಾಡಿರೋದು ಕೂಡ ಹಿಂದೆ ಅಲಂಕಾರಕ್ಕೆ ಇಟ್ಟಿದ್ದೀನಿ. ಇನ್ನೂ ಒಂದೆರಡು ಮೂರು ಇಡ್ಬೋದು ಅಂದರೆ ಮೂರು ಇಟ್ಟು ತುಂಬ ಜೋರಾಗಿ ಅಲಂಕಾರನ ಮಾಡ್ಬೋದು ನಾವು ಇದನ್ನು. ನೋಡಿ, ಇದು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನೀಗ ಈ ಮರಕ್ಕೆ ದಾನಲಕ್ಷ್ಮಿ ಅಲಂಕಾರ ಮಾಡಿದ್ದೀನಿ ನೋಡಿ.
ಇದು ನಮಗೆ ಸಿಗುತ್ತೆ. ಹಾಗಾಗಿ ಐಡಲ್ಸ್ನ ತೊಗೊಂಬಂದು ನಾವು ಮರದಲ್ಲಿಟ್ಟು ಅಲಂಕಾರ ಮಾಡ್ಕೋಬೋದು. ನಮಗೆ ಯಾವ್ಯಾವ ಸೈಜ್ ಬೇಕು ಸಿಗುತ್ತೆ. ಇದಕ್ಕಿಂತ ಚಿಕ್ಕದು ಬೇಕು ಅಂದ್ರೂ ಸಿಗುತ್ತೆ, ಇದಕ್ಕಿಂತ ದೊಡ್ಡದು ಬೇಕು ಅಂದ್ರೂ ಸಿಗುತ್ತೆ. ಅಷ್ಟಲಕ್ಷ್ಮಿ ಅಲಂಕಾರ ಮಾಡಿರೋದು ಕೊಡಿ ಅಂತಂದರೆ ಕೊಡ್ತಾರೆ. ಈಗೆಲ್ಲ ಸುಲಭವಾಗಿ ಸಿಗ್ತಾಯಿದೆ. ಮೊದಲಾದರೆ ಎಲ್ಲರೂ ತಂದು ಮನೇಲಿ ತಂದು ಇದನ್ನು ಪೇಂಟ್ ಮಾಡ್ತಾಯಿದ್ರು. ಇವಾಗ ಕೆಲವರು ಆರ್ಟಿಸ್ಟ್ಗಳೇ ಇದನ್ನೆಲ್ಲ ಪೇಂಟ್ ಮಾಡಿ ಸೇಲ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನೋಡಿ ಎಷ್ಟು ಮುದ್ದಾಗಿ ಅಲಂಕಾರ ಮಾಡಿದ್ದಾರೆ. ಫೇಸ್ಗೆ ಪೇಂಟ್ ಮಾಡಿರೋದು ಇದೆಲ್ಲ ತುಂಬ ಚೆನ್ನಾಗಿದೆ. ಇದು ಧಾನ್ಯಲಕ್ಷ್ಮಿ ಅಲಂಕಾರ. ನೋಡಿ, ಈ ಮರಕ್ಕೆ ನಾನು ಧೈರ್ಯಲಕ್ಷ್ಮಿ ಅಲಂಕಾರ ಮಾಡಿದ್ದೀನಿ. ಪೇಷನ್ಸ್ ಇರಬೇಕು. ಪೇಷನ್ಸ್ ಇದ್ದರೆ ಖಂಡಿತ ಎಲ್ಲ ಆಗುತ್ತೆ. ಮದುವೆಗೆ ಏನಾದರೂ ಮಾಡಬೇಕು ಅಂತಂದರೆ ಮದುವೆಗೆ ಮುಂಚೆನೇ ನೀವು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೋಬೋದು. ಮಾಡಲಿಕ್ಕೆ ತುಂಬ ಸುಲಭ ಇದೆ. ಇದನ್ನೆಲ್ಲ ಹೇಗೆ ಮಾಡೋದು ಅನ್ನೋದು ಇನ್ನೊಂದು ಎಪಿಸೋಡಲ್ಲಿ ನಾನು ಒಂದೊಂದು ಲಕ್ಷ್ಮೀರ್ದನ್ನು ಕೂಡ ನಾನು ನಿಧಾನವಾಗಿ ನಾನು ನಿಮಗೆ ಏನಿಲ್ಲ ಅಂದ್ರೂ ಹಾಫ್ ಆನ್ ಅವರ್ ಆಗುತ್ತೆ, ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡಿ ತೋರಿಸ್ತೀನಿ. 1 ಅವರ್ ಆದರೂ ಪರವಾಗಿಲ್ಲ, ಪ್ರತಿಯೊಂದನ್ನು ಡೀಟೇಲ್ಡಾಗಿ ನಾನು ತೋರಿಸ್ತೀನಿ. ಹಾಗಾಗಿ ನೀವೆಲ್ಲ ಇದನ್ನೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇದು ಧೈರ್ಯಲಕ್ಷ್ಮಿ ಅಲಂಕಾರ. ನಾನು ಈ ಮರಕ್ಕೆ ಧನಲಕ್ಷ್ಮಿ ಅಲಂಕಾರ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈ ಮರ. ಎಲ್ಲದಕ್ಕೂ ಅಷ್ಟೇ, ನಾವು ಮ್ಯಾಚಿಂಗು ಫ್ಲವರ್ ಮಾಡಿದಾಗ ಅದ್ರ ತಕ್ಕಂಗೆ ಜಡೆನೂ ಕೂಡ ಮಾಡಿಕೊಂಡ್ರೆ ನೀಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಅದನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡ್ರೆ ನಾವು ಮರದ ಬಾಗ್ಣನ ಅಲಂಕಾರ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಕಾಂಬಿನೇಷನಲ್ಲಿ ಅಲಂಕಾರ ಮಾಡಿದ್ದೀನಿ. ಧನಲಕ್ಷ್ಮಿ ಅಲಂಕಾರ. ನಾನು ಈ ಮರಕ್ಕೆ ಗಜಲಕ್ಷ್ಮಿ ಅಲಂಕಾರ ಮಾಡಿದ್ದೀನಿ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ.
ಮಾಡಿದ್ರೆ ನೀಟಾಗಿ ಮಾಡಿ ಎಲ್ಲನೂ ಡಿಸ್ಪ್ಲೇ ಮಾಡ್ಬೋದು, ಕೊಡಲಿಕ್ಕೂ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ನಾವು ಟೈಮ್ ವೇಸ್ಟ್ ಮಾಡ್ದೇ ಇರೋದ್ರಲ್ಲೇ ನಾವು ಸಾಮಾನುಗಳನ್ನ ಉಪಯೋಗಿಸ್ಕೊಂಡು ಮಾಡಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಫಂಕ್ಷನ್ನಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡಿ, ಇದು ಗಜಲಕ್ಷ್ಮಿ ಮರದ ಅಲಂಕಾರ. ನನಗಂತೂ ಇದು ತುಂಬ ಇಷ್ಟ ಆಯಿತು, ಭಾಳ ಚೆನ್ನಾಗಿ ಕಾಣ್ತಾ ಇದೆ. ದೀಪಾವಳಿಗೋಸ್ಕರ ಅಷ್ಟಲಕ್ಷ್ಮಿಯರ ಮರದ ಬಾಗಿಣ ರೆಡಿ ಮಾಡಿದ್ದೀನಿ. ಈ ಮರಕ್ಕೆ ವಿಜಯಲಕ್ಷ್ಮಿ ಅಲಂಕಾರ ಮಾಡಿದ್ದೀನಿ. ನೋಡಿ, ಈ ದೀಪಾವಳಿಗೋಸ್ಕರ ನಾನು ಅಷ್ಟ ಮರಗಳಿಗೆ ಅಲಂಕಾರ ಮಾಡಿದ್ದೀನಿ. ಒಂದೊಂದು ಲಕ್ಷ್ಮಿಯರ್ದು ಒಂದೊಂದು ಮರದ ಅಲಂಕಾರ ಮಾಡಿದ್ದೀನಿ ನೋಡಿ. ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ನಿಧಾನವಾಗಿ ಮಾಡಿಟ್ಕೊಂಡ್ರೆ, ಇಲ್ಲ ಅಂತಂದ್ರೂ ಆರಾಮಾಗಿ ಕೂತ್ಕೊಂಡ್ರೆ ಒಂದು ಅರ್ಧ ದಿನದಲ್ಲಿ ಮುಗ್ದೋಗ್ಬಿಡುತ್ತೆ. ಪೇಷನ್ಸ್ ಇರಬೇಕಷ್ಟೆ, ಮಾಡ್ಕೋಬೋದು. ಇಲ್ಲ ನಮಗೆ ದಿಂಡು ಮಾಡೋಕ್ಕಾಗಲ್ಲ ಅಂದರೆ ರೆಡಿನೇ ಸಿಗುತ್ತೆ, ತೊಗೊಂಬಂದು ಅದನ್ನೇ ಅಲಂಕಾರಕ್ಕೆ ಇಟ್ಕೋಬೋದು. ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ನೋಡಿ, ಎಲ್ಲ ಮರದ ಲಕ್ಷ್ಮಿಯರನ್ನ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Happy Deepavali. ನಾನು ವಿಳೆದೆಲೆ ಅಡಿಕೆ ಇಟ್ಟು ಇವಾಗ ನಾನು 101 ರೂಪಾಯಿ ಇಡ್ತಾಯಿದ್ದೀನಿ ಇಲ್ಲಿ ದಕ್ಷಿಣೆಗೆ. 101 ರೂಪಾಯಿ ಇಟ್ಟು ಮೋಸಂಬಿ, ಕಿತ್ತಳೆಹಣ್ಣು, ಬಾಳೆಹಣ್ಣು, ದಾಳಂಬ್ರಿ, ಸೇಬು ಇಷ್ಟು ಇಟ್ಟಿದ್ದೀನಿ ಬಾಗಿಣಕ್ಕೆ. ನೋಡಿ, ಇಷ್ಟಿಟ್ಟು ಇವಾಗ ನಾನು ಇದಕ್ಕೆ ಒಂದು ಬಾಕ್ಸು ಸ್ವೀಟ್ ಇಡ್ತಾ ಇದ್ದೀನಿ. ಆಮೇಲೆ ಇದು ಕಾರ್ ಹ್ಯಾಂಗಿಂಗ್ಸು, ಇದು ಕೂಡ ನಾನು ಇದರಲ್ಲಿ ಇಡ್ತಾ ಇದ್ದೀನಿ. ಇದು ಕಾರ್ ಹ್ಯಾಂಗಿಂಗ್ಸು. ಇದು ಹೊಸ್ಲುಗೆ ಇಡ್ತಕ್ಕಂತಹ ಸ್ಟಿಕ್ಕರ್ ನಾನು ರೆಡಿ ಮಾಡಿದ್ದೀನಿ, ಹಾಗಾಗಿ ಇದು ಇಟ್ಟಿದ್ದೀನಿ. ನಾವು ಸ್ಟಿಕ್ಕರ್ ಮಧ್ಯ ಗಣೇಶ ಇಡ್ತೀವಿ. ನಾನು ಈ ಮರಕ್ಕೇ ಗಣೇಶನ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ ನೋಡಿ. ಬೇಕು ಅಂತಂದರೆ ಇದನ್ನು ತೆಗೆದುಬಿಟ್ಟು ಡೋರ್ಗೆ ಫಿಕ್ಸ್ ಮಾಡ್ಕೋಬೋದು. ಇವಾಗ ವೀಳ್ಯದೆಲೆ, ಅಡಿಕೆ, ಮತ್ತು ತೆಂಗಿನಕಾಯಿ ನೋಡಿ ಈ ಥರ.